ನರೇಂದ್ರ ಮೋದಿಯವರ ಕರ್ಮಕಾಂಡ, ಬಿಜೆಪಿಯವರ ಕರ್ಮಕಾಂಡ. ನರೇಂದ್ರ ಮೋದಿಯವರು ಯಾವತ್ತಾದರೂ ಕೂಡ ನುಡಿದಂತೆ ನಡೆದಿದ್ದಾರಾ? ನುಡಿದಂತೆ ನಡೆದಿದ್ದಾರಾ? ಅಚ್ಛೇ ದಿನ ಆಯೇಗಾ ಅಂತ ಬಂತ, ಅಚ್ಛೇ ದಿನ ಆಯೇಗಾ ಅಂತ ಹೇಳಿದ್ರು. ವಿದೇಶದಲ್ಲಿ ಕಪ್ಪು ಹಣ ಇದೆ, ಆ ಕಪ್ಪು ಹಣ ತಗೊಬಂದು ಎಲ್ಲರ ಅಕೌಂಟ್ಗಳಿಗೆ 15 ಲಕ್ಷ, 15 ಲಕ್ಷ, 15 ಲಕ್ಷ ಹಾಕ್ತೀವಿ ಅಂತಂದ್ರು. ಬಂತ ನಿಮ್ಗೆ 15 ಲಕ್ಷ? ಬಂತ? ಬರ್ಲಿಲ್ಲ. ಇವತ್ತಿನವರೆಗೆ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡ್ತೀನಿ, ಉದ್ಯೋಗ ಕೊಡ್ತೀನಿ. ಅದಕ್ಕೋಸ್ಕರ ಪ್ರತಿ ವರ್ಷ 2 ಕೋಟಿ ಹುದ್ದೆಗಳನ್ನ ಸೃಷ್ಟಿ ಮಾಡಿ ನಿರುದ್ಯೋಗಿ ಯುವಕರಿಗೆ ಕೊಡ್ತೇನೆ ಅಂತ ಹೇಳಿದ್ರು. 10 ವರ್ಷ ಆಯ್ತು ನರೇಂದ್ರ ಮೋದಿ ಅವರೇ, ನೀವು ಪ್ರಧಾನಮಂತ್ರಿಯಾಗಿ 10 ವರ್ಷ ಆಯ್ತು. 10 ವರ್ಷದಲ್ಲಿ 20 ಕೋಟಿ, 20 ಕೋಟಿ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. 20 ಕೋಟಿ ನಿರುದ್ಯೋಗಿ ಯುವಕರಿಗೆ ಹುದ್ದೆಗಳನ್ನು ಕೊಡಬೇಕಾಗಿತ್ತು. ಇವತ್ತಿನವರೆಗೆ 20 ಲಕ್ಷ ಹುದ್ದೆಗಳನ್ನು ಕೂಡ ಸೃಷ್ಟಿ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈನಲ್ಲಿ. ರೈತರ ಆದಾಯ 2 ಪಟ್ಟು ಮಾಡ್ತೇನೆ. 1 ಲಕ್ಷ ರೂಪಾಯಿ ಬರ್ತಾ ಇದ್ರೆ ರೈತರಿಗೆ 2 ಲಕ್ಷ ಮಾಡ್ತೀನಿ. 2 ಲಕ್ಷ ಬರ್ತಾ ಇದ್ರೆ 4 ಲಕ್ಷ ಮಾಡ್ತೀನಿ. 4 ಲಕ್ಷ 3 ಲಕ್ಷ ಬರ್ತಾ ಇದ್ರೆ 6 ಲಕ್ಷ ಮಾಡ್ತೇನೆ. ಮಾಡಿದ್ರ? ಮಾಡಿದ್ರ? ಪೆಟ್ರೋಲ್ ಬೆಲೆ ಕಡಿಮೆ ಆಯ್ತಾ? ಡೀಸೆಲ್ ಬೆಲೆ ಕಡಿಮೆ ಆಯ್ತಾ? ಗ್ಯಾಸ್ ಬೆಲೆ ಕಡಿಮೆ ಆಯ್ತಾ? ಗೊಬ್ಬರದ ಬೆಲೆ ಕಡಿಮೆ ಆಯ್ತಾ? ಆಹಾರ ಪದಾರ್ಥಗಳ ಬೆಲೆ ಕಡಿಮೆ ಆಯ್ತಾ?